ಇಸ್ಲಾಮಲ್ಲಿ ಜನ್ಮ ದಿನಾಚರಣೆಯನ್ನು ಮಾಡುವಾಗಿಲ್ಲ. ಬೆರಕೆ ಹಿಂದೂಗಳಿದಾರಲ್ಲ, ಅವರು ಮಾತ್ರ ಇಂಥ ಜಯಂತಿಗಳು ಮಾಡಿ ಅಂತ ಹೇಳ್ಬಿಟ್ಟು ಮುಸಲ್ಮಾನರನ್ನು ಓಲೈಸಲಿಕ್ಕೆ ಅಂತ ಹೋಗ್ತಾರೆ. ಟಿಪ್ಪುವಿನ ಜಯಂತಿಯನ್ನು ಮಾಡಿ ಸಿದ್ದರಾಮಯ್ಯನವರು ಮೈಸೂರಿನಲ್ಲಿ 2018ರಲ್ಲಿ ಹೀನಾಯವಾಗಿ ಚಾಮುಂಡೇಶ್ವರಿಯಲ್ಲಿ ಸೋತ ನಂತರ ಪಾಠ ಕಲಿತರು. ಜೊತೆಗೆ ನಮ್ಮ ಯಡಿಯೂರಪ್ಪ ಸಾಹೇಬರು ಮುಖ್ಯಮಂತ್ರಿ ಆದ ನಂತರ ಟಿಪ್ಪು ಜಯಂತಿಯನ್ನ ಅವರು ತೆಗೆದು ಹಾಕಿ ಅದನ್ನ ನಿಷೇಧವನ್ನ ಮಾಡಿದ್ರು. ಅದನ್ನ ಸಿದ್ದರಾಮಯ್ಯನವರು 2023ರಲ್ಲಿ ಮತ್ತೆ ಮುಖ್ಯಮಂತ್ರಿ ಆದಾಗ ಹಿಂದೆ ಅವರಿಗೆ ಆಗಿದ್ದಂತ ಬಿದಿತ್ತರ ಹೊಡೆತ ಅದನ್ನ ನೆನಪು ಮಾಡಿಕೊಂಡು ಮತ್ತೆ ಪುನರಾರಂಭ ಮಾಡಲಿಕ್ಕೆ ಅವರು ಕೈ ಹಾಕಲಿಲ್ಲ. ಯಾರೊಬ್ಬ MLA ಬೇಕು ಅಂತ ಹೇಳ್ಬಿಟ್ಟು ಒಂದು ಪ್ರಚಾರಕ್ಕೋಸ್ಕರ, ಮೈನಾರಿಟಿಯನ್ನ ಓಲೈಸೋದಕ್ಕೋಸ್ಕರವಾಗಿ ಇದನ್ನ ಈ ತರ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದು ವಿಧಾನಸೌಧದಲ್ಲಿ ಅದನ್ನ ಪ್ರಸ್ತಾಪ ಮಾಡುವಂತ ಕೆಲಸವನ್ನು ಮಾಡಿದ್ದಾರೆ. ಆದ್ರೆ ಧರ್ಮನಿಷ್ಠ ಮುಸಲ್ಮಾನರಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಿದೆ, ಅಲ್ಲಾಹುನ ಬಿಟ್ಟರೆ ಅವರು ಯಾರು ಪೂಜೆಗೆ ಭಾಜನರಲ್ಲ, ಯಾರಿಗೂ ಪುಷ್ಪಾರ್ಚನೆನೂ ಮಾಡಂಗಿಲ್ಲ, ಯಾರನ್ನೂ ಆರಾಧನೆ ಮಾಡಂಗಿಲ್ಲ. ಅವರಲ್ಲಿ ಅದು ಹೆಣ ಹೊತ್ಬಿಟ್ಟು ದರ್ಗಾ ಮಾಡ್ತಾರಲ್ಲ, ಅದು ಕೂಡ ಇಸ್ಲಾಮಿಗೆ ವಿರುದ್ಧವಾಗುವಂಥದ್ದು. ಇಸ್ಲಾಮಲ್ಲಿ ಜನ್ಮ ದಿನಾಚರಣೆಯನ್ನು ಮಾಡುವಾಗಿಲ್ಲ, ಇಸ್ಲಾಮಿನಲ್ಲಿ ಸಂಗೀತನೂ ಕೂಡ ನಿಷಿದ್ಧವಾದದ್ದು ಅನ್ನೋದು ಕುರಾನನ್ನ ಓದಿರುವಂತರು, ಹದೀಸನ್ನ ತಿಳ್ಕೊಂಡಿರೋ ಪ್ರತಿಯೊಬ್ಬ ಮುಸ್ಲಿಮಿಗೂ ಗೊತ್ತು. ಆದ್ರೆ ನಮ್ಮ ಈ ಬೆರಕೆ ಹಿಂದೂಗಳಿದಾರಲ್ಲ, ಅವರು ಮಾತ್ರ ಇಂಥ ಜಯಂತಿಗಳು ಮಾಡಿ ಅಂತ ಹೇಳ್ಬಿಟ್ಟು ಮುಸಲ್ಮಾನರನ್ನು ಓಲೈಸಲಿಕ್ಕೆ ಅಂತ ಹೋಗ್ತಾರೆ. ಅಂತ ಕೆಲಸವನ್ನ ಯಾರೋ ಒಬ್ಬ MLA ಮಾಡ್ತಾರೆ.